ಹಾಯ್ ಎಲ್ಲರಿಗೂ ನಮಸ್ತೆ. ಇದು ಗುರುವಾರದ ವ್ಲಾಗ್. ವ್ಲಾಗ್ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಎದ್ದು ನೋಡಿದ್ರೆ ನಮ್ಮ ನಿಧಿ ಎದ್ಬಿಟ್ಟು ನನಗಿಂತ ಫಸ್ಟೇ ಕೂತಿದ್ದಾಳೆ. ನಿದ್ದೆನೇ ಬರಲ್ವ ಇವಳ ಕಣ್ಣಿಗೆ ಅಂತ. ಐದೂವರೆಗೆ ಎದ್ದಿದ್ದೀವಿ. ಅವಳು ಅಷ್ಟೊತ್ತಿಗೆ ಎದ್ದಿದ್ದಾಳೆ. ಚೈತ್ರ ಆಲ್ರೆಡಿ ಎದ್ದು ಮನೆ ಸುತ್ತ ಎಲ್ಲ ಕ್ಲೀನ್ ಮಾಡ್ತಾಯಿದ್ಲು. ಹೊರಗಡೆ ಕೆಲಸ ಎಲ್ಲ ಮುಗಿಸ್ಕೊಳ್ಳೋಣ ಬೇಗ ಬೇಗ. ಇವತ್ತು ಪೂಜೆ ಇರೋ ಕಾರಣ ಎಲ್ಲ ಟೆಂಪಲ್ಗೆ ಹೋಗ್ಬೇಕಂತ ಪ್ಲ್ಯಾನ್ ಮಾಡಿದ್ವಿ. ನೋಡಿ, ಯಾರೂ ಎದ್ದಿರಲ್ಲ ಆಲ್ಮೋಸ್ಟು. ನಾವು ಮಾರ್ನಿಂಗ್ ರೆಗ್ಯುಲರಾಗಿ ಎದ್ದೇಳೋದು ಫೋರ್ ತರ್ಟಿಯಿಂದ ಫೈವ್ ತರ್ಟಿ, ಜಾಸ್ತಿ ಕೆಲಸ ಇದ್ದರೆ ಫೋರ್ ತರ್ಟಿಗೆಲ್ಲ ಎದ್ಬಿಡ್ತೀವಿ. ಇವತ್ತು ಬೇರೆ ಗುರುವಾರ, ರಾಘವೇಂದ್ರ ಸ್ವಾಮಿಯವರ ಆರಾಧನಾ ದಿನವಾಗಿರೋದ್ರಿಂದ ಫುಲ್ ಮನೆಯೆಲ್ಲ ಕ್ಲೀನ್ ಮಾಡಿ ಪೂಜೆ ಎಲ್ಲ ಮಾಡ್ಕೊಂಡು ಹೊರಟ್ಬಿಡೋಣ ಅಂತ ದೇವಸ್ಥಾನಕ್ಕೆ ರೆಡಿ ಆಗ್ತಾಯಿದ್ವಿ. ನನ್ನ ಮಗನೂ ಅದೇ ನಾವು ಕೆಲಸ ಮುಗಿಸಿ ಬರೋ ಗ್ಯಾಪಲ್ಲೇ ಎದ್ಬಿಟ್ಟ. ಅವನ ಹತ್ರ ಗುಡ್ ಮಾರ್ನಿಂಗ್ ಮಾಡಿಸ್ತಾ ಇದ್ದೆ, ಮಾಡೋದೇ ಇಲ್ಲ, ಮಾತಾಡೋದೇ ಕಷ್ಟ ನನ್ನ ಮಗ. ಆದರೆ ನನ್ನ ಮುಂದೆ ಮಾತ್ರ ಬಾಲ ಬಿಚ್ತಾನೆ. ಅವನು ಎದ್ದ ಅಷ್ಟೊತ್ತಿಗೆ ಅವನಿಗೂ ತಿಂಡಿ ಎಲ್ಲ ರೆಡಿ ಮಾಡಿ, ಅರ್ಧ ಕೆಲಸ ಚೈತ್ರ ಮಾಡಿದ್ರೆ ಅರ್ಧ ಕೆಲಸ ನಾವು ಮಾಡ್ತೀವಿ. ಇಬ್ಬರು ಅಂಡರ್ಸ್ಟ್ಯಾಂಡಿಂಗಲ್ಲಿದ್ದೀವಿ ತುಂಬ ಚೆನ್ನಾಗಿ. ಇಬ್ಬರು ಹೊಂದಾಣಿಕೆಯಿಂದ ಕೆಲಸ ಮಾಡ್ಕೊಂಡು ಹೋಗ್ತೀವಿ. ನಾನು ಸ್ನಾನ ಎಲ್ಲ ಮಾಡ್ಕೊಬಂದು ಪೂಜೆಗೆಲ್ಲ ರೆಡಿ ಮಾಡ್ಕೊತಾ ಇದ್ದೆ. ಹೊಸಗ್ಲಿಗೂ ಕೂಡ ಕುಂಕುಮ ಎಲ್ಲ ಹಾಕ್ಬಿಟ್ಟು ರಂಗೋಲಿ ಎಲ್ಲ ಹಾಕ್ಬಿಟ್ಟು ಹೋಗೋಣ ಅಂತ. ಖಂಡಿತವಾಗ್ಲೂ ರಂಗೋಲಿ ಕೈಯಲ್ಲಿ ಹಾಕೋಕ್ಕೆ ಬರೋಲ್ಲ. ಸೊ ಅದಕ್ಕೆ ಅಂತಲೇ ಇವಾಗೆಲ್ಲ ಇದು ರಂಗೋಲಿ ಹಾಕೋಕ್ಕೆ ಅಂತಲೇ ಪರ್ಟಿಕ್ಯುಲರಾಗಿ ಜಾರ್ಲಿಗಳು ಬಂದಿದ್ದಾವಲ್ಲ, ಒಂದು ತೆಗ್ದಿಟ್ಕೊಂಡಿದ್ದೀವಿ. ಚೈತ್ರನೇ ರಂಗೋಲಿ ಹಾಕ್ತಾಯಿರೋದು. ನನಗೆ ಖಂಡಿತವಾಗ್ಲೂ ಇದುವರೆಗೂ ರಂಗೋಲಿನೇ ಹಾಕಿಲ್ಲ. ಮಂಜೂರ ಮನೆಯೂ ಹಾಕಲ್ಲ, ಎಲ್ಲೋದ್ರೂ ರಂಗೋಲಿ ಹಾಕಲ್ಲ. ಯಾಕೆ ಅಂತಂದರೆ ರಂಗೋಲಿ ಹಾಕೋಕ್ಕೆ ಬರಲ್ಲ. ಸೊ ಅದಕ್ಕಾಗಿ ನಾನು ಹಾಕಲ್ಲ. ಅಲ್ಲೋದ್ರೂ ಅಷ್ಟೇ ಅಮ್ಮನೇ ಹಾಕೋದು, ಇಲ್ಲಾಂತಂದರೆ ಮಂಜು ಅವರ ಅಕ್ಕ ಯಾರಾದರೂ ಹಾಕ್ತಾರೆ. ನನಗೆ ಬರಲ್ಲ ಅಂತ ಅವ್ರಿಗೂ ಗೊತ್ತು. ಸೊ ಅದಕ್ಕಾಗಿ ಅಡುಗೆ ವಿಷಯದಲ್ಲಿ ಮತ್ತು ಮನೆ ಕೆಲಸದ ವಿಷಯದಲ್ಲಿ ಯಾರೂ ನನ್ನನ್ನು ಕರೆಯಲ್ಲ. ಟೆಕ್ನಾಲಜಿ ಎಷ್ಟು ಫಾಸ್ಟ್ ಅಂದರೆ ನಮ್ಮ ಜನ್ರೇಷನ್ ನೋಡಿ ಎಲ್ಲ ಪಟ್ ಪಟ್ ಅಂತ ಅಂತ ಆಗೋ ಅಂಥ ಕೆಲಸಗಳು ಬಂದ್ಬಿಟ್ಟಿದ್ದಾವೆ. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಬಾಗ್ಲಿಗೂ ಕೂಡ ಎಷ್ಟು ಈಸಿಯಾಗಿ ಇಟ್ಲು ಅಂತಂದರೆ ಪರವಾಗಿಲ್ಲ, ಎಲ್ಲ ಕೆಲಸ ಬೇಗ ಬೇಗ ಮುಗ್ದೋಯ್ತು. ಎಷ್ಟೇ ಕೆಲಸ ಬೇಗ ಮುಗಿದ್ರೂ ಏನಂದರೆ ಮಕ್ಕಳಿರೋದ್ರಿಂದ ಸ್ವಲ್ಪ ಕಷ್ಟನೇ. ಅಲ್ಲಿ ಎಲ್ಲ ಪೂಜೆ ಎಲ್ಲ ಮುಗಿಸಿ ಫಸ್ಟು ಡ್ಯೂಟಿಗೆ ಹೋಗ್ಬಿಡೋಣ, ಸಂಜೆ ಹೋಗೋಣ ಟೆಂಪಲ್ಗೆ ಅಂದ್ಕೊಂಡು ಹೊರಟ್ವಿ. ಪೇಷಂಟ್ ಇಲ್ಲ ಅಂದ್ರೂ ಸ್ವಲ್ಪ ಬ್ಯುಸಿಯ ಬ್ಯುಸಿ ಅಂತಲೇ ಅನ್ನಿಸ್ತು. ಯಾಕೆ ಅಂತ ಗೊತ್ತಿಲ್ಲ, ನಾವು ಮಾಡ್ಕೊಂಡಿದ್ದಿದ್ದು ಕೆಲಸ ಅಂತ ಅನಿಸುತ್ತೆ. ಲ್ಯಾಬ್ ಹತ್ರ ಬಂದೆ. ಆಲ್ಮೋಸ್ಟು ತುಂಬ ಏನು ಪೇಷಂಟ್ ಏನು ಇರಲಿಲ್ಲ ಇವತ್ತು ಲ್ಯಾಬ್ ಒಳಗಡೆ. ಇನ್ನು ಅದೇ ನನಗಿಂತ ಫಸ್ಟ್ ನಿಸರ್ಗ ಬಂದಿರ್ತಾರೆ, ಅವರೇ ಬಂದೆಲ್ಲ ಮಾಡ್ತಾರೆ. ಮಂಜುಣ್ಣನೇ ಎಲ್ಲನೂ ಮುಗಿಸ್ಕೊಟ್ಟು ಹೋಗಿರುತ್ತೆ ಆಲ್ಮೋಸ್ಟ್. ಅದಾದಮೇಲೆ ಲ್ಯಾಬಲ್ಲೂ ಕೂಡ ನಿಸರ್ಗ ಪೂಜೆ ಮಾಡಿದರು. ಇವತ್ತಿನ ಕೆಲಸ ಮುಗಿಸಿ ಸರಿ ಮನೆಗೆ ಹೊರಡೋಣ ಅಂತ ಅಂದ್ಬಿಟ್ಟು ಹೊರಟೆ. ಕರ್ಕೊಂಡು ಹೋಗೋಕ್ಕೆ ನಮ್ಮ ಚಿಕ್ಕಮ್ಮನ ಮಗ ಬಂದಿದ್ದ. ಅಲ್ಲಿಂದ ಮನೆಯಿಂದನೇ ಅವನಿಗೆ ಚಾಟ್ಸ್ ತರೋಕ್ಕೆ ಹೇಳಿ ಕಳಿಸಿದ್ರು ಅನಿಸುತ್ತೆ. ಸೊ ಹೋಗ್ತಾ ಇದ್ವಿ, ಕರ್ಕೊಂಡು ಹೋಗ್ತಾ ಇದ್ದ. ಇಲ್ಲೆಲ್ಲೂ ಬೇಡ ಅಂತ ಅಂದ್ಬಿಟ್ಟು ಗ್ರೀನ್ವುಡ್ ಸ್ಕೂಲ್ ಅಂತ ಇದೆ, ಅಲ್ಲಿ ಇವನ ಫೇವ್ರೆಟ್ ಸ್ಪಾಟ್ ಅಂತೆ, ಹೋಗಿ ಕರ್ಕೊಂಡು ಹೋದ. ಹೋಗ್ತಾ ಹೋಗ್ತಾ ಅರ್ಧದಲ್ಲೇ ಫ್ಯೂಲ್ ಖಾಲಿ ಆಯಿತು. ಮತ್ತೆ ರಿಟರ್ನ್ ಬಂಕ್ ಹತ್ರ ಬಂದು ಫ್ಯೂಲ್ ಹಾಕ್ಸ್ಕೊಂಡು ಕರ್ಕೊಂಡು ಹೋದ ಚಾಟ್ ಸೆಂಟ್ರ್ ಹತ್ರ. ನಾವು ಹಿಂಗೆ ಆಡ್ಕೊಂಡು ಲೇಟೇ ಆಯಿತು, ಆಲ್ಮೋಸ್ಟ್ ಸೆವೆನ್ ಸೆವೆನ್ ಫಿಫ್ಟೀನ್ ಆಯಿತು. ಇಲ್ಲಿ ತುಂಬ ಚೆನ್ನಾಗಿರುತ್ತೆ ಅಂತ ಅಂದ. ಆ ಹೌಸಿಂಗ್ ಬೋರ್ಡ್ ಡಬಲ್ ಟ್ಯಾಂಕ್ ಹತ್ರ ಚಾಟ್ಸ್ ತುಂಬ ಚೆನ್ನಾಗಿರುತ್ತೆ ಅಂತ ಇಲ್ಲಿಗೆ ಕರ್ಕೊಂಡ್ಬಂದಿದ್ದಾನೆ. ಏನು ಚೆನ್ನಾಗಿರುತ್ತೋ ಏನೋ ನನಗೆ ಗೊತ್ತಿಲ್ಲ, ಬಟ್ ಲಾಸ್ಟ್ ಟೈಮ್ ಒಂದ್ಸರಿ ಟೇಸ್ಟ್ ಮಾಡಿದ್ದೆ, ಚೆನ್ನಾಗಿತ್ತು. ನಾನು ಇಲ್ಲೇ ಎಲ್ಲೋ ತಂದಿದ್ದೇನೆ ಅಂದ್ಕೊಂಡೆ. ಚಾಟ್ಸ್ ಎಲ್ಲ ತಗೊಂಡು ಮನೆಗೆ ಹೋಗಿ ನೋಡಿದ್ರೆ ಮಕ್ಕಳು ರೆಡಿ ಆಗ್ತಾಯಿದ್ರು ಹೋಗೋಕ್ಕೆ ಅಂತ ಅಂದ್ಬಿಟ್ಟು. ಮನೇಲೂ ಕೂಡ ಚೈತ್ರನೂ ಪೂಜೆ ಎಲ್ಲ ಮಾಡಿದ್ಲು ಮತ್ತೆ ಸಂಜೆನೇ. ನನ್ನ ಮಗ ನಿಧಿ ಫ್ರಾಕ್ ಹಾಕೊಂಡಿರೋದು ನೋಡ್ಬಿಟ್ಟು ನನಗೂ ಹಾಕು ಅಂತ ಹಾಕಿಸ್ಕೊಂಡಿದ್ದಾನೆ. ಎಷ್ಟು ಕ್ಯೂಟಾಗಿ ಕಾಣಿಸ್ತಿದ್ದಾನೆ. ನನಗೂ ಹೆಣ್ಮಕ್ಳು ಅಂತಂದರೆ ತುಂಬ ಇಷ್ಟ. ನಾನು ಕೂಡ ರೆಡಿ ಆದೆ. ರೆಡಿಯಾಗಿ ನಾನು ಚೈತ್ರ, ಚೈತ್ರನ ಫ್ರೆಂಡ್ ಸಿಂಧು ಅಂತ ಎಲ್ಲ ಮಕ್ಕಳು ಮತ್ತು ನಮ್ಮ ಮಾವನ ಮಗಳು ಬಿಂಬಿತ ಎಲ್ಲ ಹೊರಟ್ವಿ ದೇವಸ್ಥಾನಕ್ಕೆ. ಗಾಡೀಲಾಗಲ್ಲ ಅಂದ್ಬಿಟ್ಟು ಆಟೋದಲ್ಲೇ ಹೊರಟ್ವಿ. ನಾ ಆಲ್ಮೋಸ್ಟ್ ನಾವು ಹೋಗೋ ಟೈಮಿಗಾಗಲೇ ತುಂಬ ಜನ ರಶ್ ಇದ್ದರು. ಅಲ್ಲಿಗೆ ಹೋದ್ಮೇಲೆ ನಮ್ಮ ಋಷಿ ನೋಡಿ ಎಷ್ಟು ಕ್ಯೂಟ್ ಕ್ಯೂಟಾಗಿ ಕಾಣಿಸ್ತಿದ್ದಾನೆ.
ಮಮ್ಮಿಗೊಂದು ಮುತ್ತು ಕೊಡು.
ಒಂದು ಮುತ್ತು ಕೊಡು ಅಂತಂದರೆ ಕೊಡ್ತಿದ್ದ. ಆಮೇಲೆ ಒಳಗಡೆ ಹೋದರೆ ರಶ್ ಇಲ್ಲ ಅಂದ್ಕೊಂಡು ತುಂಬ ರಶ್ ಇತ್ತು. ಅದು ಮಂಗಳಾರತಿ ಟೈಮಿಗಂತೂ ತುಂಬ ರಶ್ ಇತ್ತು. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು ಅವತ್ತಿನ ದಿನ. ಆರಾಧನೆ ಅನ್ನೋ ಕಾರಣಕ್ಕೆ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ನಾನು ಒಳಗಡೆ ಹೋದ್ವಿ. ನನಗೆ ರಿಷಿನ ತುಂಬ ಹೊತ್ತು ಒಳಗಡೆ ಇಟ್ಕೊಳ್ಳೋಕ್ಕಾಗಲಿಲ್ಲ, ಯಾಕೆಂದರೆ ತುಂಬ ಕ್ರೌಡ್ ಇರೋದ್ರಿಂದ ಅವನನ್ನು ಎತ್ಕೊಂಡು ಪ್ರದಕ್ಷಿಣೆ ಹಾಕೋಕ್ಕಾಗಲಿ ಅಥವಾ ಪೂಜೆ ನೋಡೋಕ್ಕಾಗಲಿ ನನಗೆ ಅವಕಾಶನೇ ಆಗ್ತಿರಲಿಲ್ಲ. ಸ್ವಲ್ಪನೂ ಕಾಲಿಡೋಕ್ಕೆ ಜಾಗ ಇರಲಿಲ್ಲ, ಅಷ್ಟು ಕ್ರೌಡ್ ಇತ್ತು ನಿನ್ನೆ ಅಂತೂ. ಆಲ್ಮೋಸ್ಟ್ ಬೇರೆ ದಿನಗಳಲ್ಲಿ ಈ ಥರ ಏನಿರಲ್ಲ. ನಿನ್ನೆ ರಾಯರ ಆರಾಧನೆ ದಿನ ಆಗಿರೋದ್ರಿಂದ ತುಂಬ ಜನ ಕ್ರೌಡ್ ಇದ್ದು. ನಾನು ಯಾವಾಗಲೂ ಈ ಥರ ತೊಟ್ಲು ತೂಗೋದು ನೋಡೇ ಇರಲಿಲ್ಲ. ರಾಯರನ್ನ ಅದ್ರೊಳಗಡೆ ಕೂರಿಸಿ ತುಂಬ ಖುಷಿ ಆಯಿತು. ಮತ್ತು ಅಲ್ಲಿ ಕೂತಿದ್ದಷ್ಟೊತ್ತೂ ಏನೋ ಒಂಥರ ನೆಮ್ಮದಿ ಅಂತ ಅನ್ನಿಸ್ತು. ಎಷ್ಟೊಂದು ಜನ ಬರ್ತಾರೆ, ಮತ್ತು ಅಕ್ಕಪಕ್ಕ ಹಳ್ಳಿಗಳಿಂದನೂ ಕೂಡ ಬರ್ತಾರೆ. ಮಂತ್ರಾಲಯದಲ್ಲೂ ಕೂಡ ಇಷ್ಟೊಂದು ಕ್ರೌಡಲ್ಲಿ ನಾನು ರಾಯರ ದರ್ಶನ ಮಾಡಲಿಲ್ಲ. ಅಲ್ಲೂ ಇಷ್ಟೊಂದೇನು ಕ್ರೌಡ್ ಆಗೋಕ್ಕೆ ಬಿಡಲ್ಲ, ಒಳಗಡೆ ಬೇಗ ಬೇಗ ಪಾಸ್ ಮಾಡಿಬಿಡ್ತಾರೆ. ಬಟ್ ಇಲ್ಲಿ ತುಂಬ ಕ್ರೌಡ್ ಅಂತ ಅನ್ನಿಸ್ತು. ಹಾಗೆ ಪ್ರದಕ್ಷಿಣೆ ಎಲ್ಲ ಹಾಕಿ ದರ್ಶನ ಮಾಡ್ಕೊತಾ ಇರುವಾಗಲೇ ನೋಡಿ ನೋಡ್ತಲೇ ತುಂಬ ಜನ ಜಾಸ್ತಿ ಆದರು. ಆಮೇಲೆ ಇವತ್ತು ಎಂಟು ಎಂಟು ಇಪ್ಪತ್ತಕ್ಕೆಲ್ಲ ಮಹಾಮಂಗಳಾರತಿ ಸ್ಟಾರ್ಟ್ ಮಾಡೇ ಬಿಟ್ಟರು. ನೋಡಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಅಂತ. ರಾಯರನ್ನ ಪಾದಿಕೆಗಳನ್ನು ಅದರೊಳಗಡೆ ಇಟ್ಟು ಎಲ್ಲ ಎಲ್ಲ ಪೂರ್ತಿ ಅದರೊಳಗಡೆ ಇಟ್ಟು ತೂಗ್ತಾಯಿದ್ರು.
ನಾನು ಎದ್ದು ಮಹಾಮಂಗಳಾರತಿ ಎಲ್ಲ ಮುಗಿದ ಮೇಲೆ ಹಿಂದೆ ತಿರುಗಿ ನೋಡಿದಾಗ ಇಷ್ಟು ಕ್ರೌಡಾಗಿತ್ತು. ಅಪ್ಪ ಇಷ್ಟು ಜನದೊಳಗಡೆ ಇದ್ದೀವಾ ಅಂತ ಅಂದ್ಕೊಂಡೆ. ಫಸ್ಟೆಲ್ಲ ಇಷ್ಟೊಂದು ಕ್ರೌಡ್ ಆಗ್ತಾ ಇರಲಿಲ್ಲ, ಇವಾಗ ಇವಾಗ ತುಂಬ ಕ್ರೌಡ್ ಆಗುತ್ತೆ. ಆಮೇಲೆ ಅಲ್ಲಿಂದ ದೇವ್ರನ್ನ ದರ್ಶನ ಹತ್ತಿರದಿಂದ ನೋಡೋಣ ಅಂತ ಅಂದ್ಬಿಟ್ಟು ರಾಯರ ಹತ್ತಿರ ಹೋದೆ ತುಂಬ. ಅಲ್ಲಿಂದ ಒಂದು ಫೋಟೋ ಎಲ್ಲ ತೊಗೊಂಡು ನೆಕ್ಸ್ಟು ಮಂತ್ರಾಕ್ಷತೆನ ತಗೊಂಡು ಮತ್ತು ಪ್ರಸಾದ ಕೂಡ ಸಿಗ್ತಾ ಇದೆ ಅಂತ ಹೇಳಿದರು. ಯಾವಾಗಲೂ ನಾನು ಪ್ರಸಾದ ಎಲ್ಲ ತಗೊಳ್ಳೋ ತನಕ ಇರ್ತಿರ್ಲಿಲ್ಲ, ಸೊ ಹಾಗಾಗಿ ಗೊತ್ತಿರಲಿಲ್ಲ. ಪುಳಿಯೋಗರೆ ಅಂತೂ ತುಂಬ ಚೆನ್ನಾಗಿತ್ತು. ಅಲ್ಲಿಂದ ಪ್ರಸಾದ ತಗೊಂಡು ಚೈತ್ರ ನಿಧಿ ಎಲ್ಲ ಹೊರಗಡೆ ನನಗೋಸ್ಕರ ವೆಯ್ಟ್ ಮಾಡ್ತಿದ್ರು. ಅವರು ಆ ಕ್ರೌಡ್ ಒಳಗಡೆ ನಿಂತ್ಕೊಳ್ಳೋಕ್ಕಾಗಲ್ಲ ಅಂತ ಹೊರಗಡೆ ಹೋಗಿದ್ರು. ನಾನು ಹೋಗಿ ಸ್ವಲ್ಪ ಹೊತ್ತು ಅಲ್ಲೇ ಸರೌಂಡಿಂಗ್ಸಲ್ಲಿ ಟೈಮ್ ಸ್ಪೆಂಡ್ ಮಾಡಿ ಪ್ರಸಾದ ಎಲ್ಲ ತಿಂದ್ವಿ. ನಾನು ಗಾಡಿ ತಂದಿರಲಿಲ್ಲ. ನಾನು ವೇರ್ ಮಾಡಿರೋಂಥ ಡ್ರೆಸ್ಸು ಸುಮಾರು ಹನ್ನೊಂದು ವರ್ಷ ಆಯಿತು ತಗೊಂಡು, ಬಟ್ ಇವಾಗ್ಲೂ ಕೂಡ ಆಗ್ತಾಯಿತ್ತು ಫಿಟ್ನೆಸ್ಸು. ಹಾಗೆ ನಡ್ಕೊಂಡು ಹೋದ್ವಿ ಮನೆಗೆ. ಇದಾಗಿತ್ತು ನನ್ನ ಇವತ್ತಿನ ವ್ಲಾಗ್. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಗಿಸ್ತಾ ಇದ್ದೀನಿ. ಬಾಯ್ ಬಾಯ್.